ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೆನಾ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಆ್ಯನಿವರ್ಸರಿ ಸೆಲೆಬ್ರೇಷನ್ನಲ್ಲಿ ವೇದನ ಬಗ್ಗೆ ವೇದ ಪಪ್ಪ ಅಮ್ಮ ಹೊಗಳ್ತಿರ್ಬೇಕಾದ್ರೆ ಕರೆಂಟ್ ಹೋಗುತ್ತೆ. ಆವಾಗ ವೇದ ದೇವಕಿ ಹೇಳ್ತಾಳೆ, ಅಯ್ಯೋ ಈ ಮನೆಯ ಬೆಳಕು ಅಂತ ಹಾಗೆ ಹೀಗೆ ಇವಳನ್ನು ಹೊಗಳ್ತಿದ್ದೀರಲ್ಲ, ಆದರೆ ಇವಾಗ ನೋಡಿ ಕತ್ತಲೆ ಆವರಿಸ್ಕೊಂಡ್ಬಿಡ್ತು. ನಿಜವಾಗ್ಲೂ ಅವಳು ನಿಮ್ಮ ಮನೆ ಬೆಳಕಾಗಿದ್ರೆ ಇಷ್ಟೊಂದು ಅವಳನ್ನು ಹೊಗಳ್ತಿರ್ಬೇಕಾದ್ರೆ ಕರೆಂಟ್ ಹೋಗಬೇಕಿತ್ತಾ ಅಂತ ವೇದನ ಬಗ್ಗೆ ಅವಹೇಳನಕಾರಿ ಪದಗಳನ್ನು ದೇವಕಿ ಹೇಳ್ತಿರ್ತಾಳೆ. ಆವಾಗ ಇನ್ನೊಂದು ಕಡೆಯಿಂದ ವಿಕ್ರಮ್ ಒಳಗಡೆ ಹೋಗೋದನ್ನು ದೇವಕಿ ನೋಡ್ತಾಳೆ. ಇದನ್ನು ನೋಡಿ ದೇವಕಿ ತುಂಬಾ ಶಾಕ್ ಆಗ್ತಾಳೆ. ಆದರೆ ಏನಾಗುತ್ತೆ ಅಂತ ನೋಡುವ ಅಂತ ಸುಮ್ಮನಾಗ್ತಾಳೆ. ನಂತರ ಒಂದು ಸ್ವಲ್ಪ ಹೊತ್ತಲ್ಲಿ ವೇದ ಹೇಳ್ತಾಳೆ, ಕರೆಂಟ್ ಬರೋದಿಲ್ಲ ಅನ್ಸುತ್ತೆ, ನಾನು ಹೋಗಿ ಕ್ಯಾಂಡಲನ್ನು ತಗೊಂಡು ಬರ್ತೀನಿ ಅಂತ ಹೇಳಿ ಹೊರ ಒಳಗಡೆ ಹೋಗ್ತಾಳೆ. ಒಳಗಡೆ ಹೋಗಿ ಕ್ಯಾಂಡಲನ್ನು ಹಚ್ಚಿ ಹಿಂದ್ಗಡೆ ತಿರುಗುವಷ್ಟರಲ್ಲಿ ವಿಕ್ರಮ್ನ ನೋಡಿ ವೇದ, ಅಯ್ಯೋ ನೀನು ಯಾಕೆ ಬಂದೆ ಇಲ್ಲಿ, ಇಲ್ಲಿ ನಾವು ಖುಷಿಯಾಗಿದ್ವಿ, ಪಪ್ಪ ಅಮ್ಮನ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡ್ತಾಯಿದ್ವಿ, ಅದನ್ನು ನೀನು ಹಾಳು ಮಾಡಬೇಕು ಅಂತ ಬಂದ್ಯಾ, ಸುಮ್ಮನೆ ಇಲ್ಲಿಂದ ಹೊರಟೋಗು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನೇಕೆ ಹೊರಟೋಗಬೇಕು, ನಾನು ನಿಮ್ಮ ಸೆಲೆಬ್ರೇಷನ್ಗೆ ಒಂದು ಹೂವು ಇಟ್ಟು ಹೋಗೋಣ ಅಂತ ಬಂದೆ, ನಿಮ್ಮ ಖುಷಿಯಲ್ಲಿ ನಾನು ಕೂಡ ಭಾಗಿಯಾಗಬೇಕು ಅಲ್ವಾ, ಅದಕ್ಕೋಸ್ಕರ ಬಂದೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನೋಡು ವಿಕ್ರಮ್ ಸುಮ್ಮನೆ ತಮಾಷೆ ಮಾಡಬೇಡ, ನಾನಿಲ್ಲಿ ಕೇಳಿಸ್ಕೊಳ್ಳುವಂಥ ಪರಿಸ್ಥಿತಿ ಇಲ್ಲ, ಪರಿಸ್ಥಿತಿಯಲ್ಲಿ ಇಲ್ಲ, ಕರೆಂಟ್ ಹೋಗಿದೆ ಅಂತ ನಾನು ಕ್ಯಾಂಡಲ್ ತೊಗೊಂಡು ಹೋಗಬೇಕು ಅಂತ ಬಂದೆ, ಅಲ್ಲಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಸುಮ್ಮನೆ ನನ್ನನ್ನು ಬಿಟ್ಟುಬಿಡು, ನೀನು ಹೋಗು ಇಲ್ಲಿಂದ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನನ್ನ ಮುಖದಲ್ಲಿರುವ ನಗುವನ್ನು ತೆಗೆದು ನೀನು ಇನ್ಸ್ಟಾಲ್ಮೆಂಟಲ್ಲಿ ನಗುನ ತಂದ್ಕೊಂಡಿದ್ದೀಯಾ, ಇನ್ಮೇಲೆ ನೀನು ಅಂಗಡಿ ಬಾಡಿಗೆನ ಮಾತ್ರ ಕಟ್ತಾ ಇಲ್ಲ, ನೀನು ಕೊಬ್ಬಿಗೂ ಬಾಡಿಗೆನ ಕಟ್ತೀಯಾ, ನೋಡ್ತಾ ಇರು ಅಂತ ಹೇಳಿ ನಂತರ ಹೇಳ್ತಾನೆ, ನಿನ್ನಿಂದ ನಾನು ಎಷ್ಟು ನೋವು ಅನುಭವಿಸ್ತಾ ಇದ್ದೀನಿ ಅಂತ ಗೊತ್ತಾ ನಿನಗೆ, ನಿನ್ನಿಂದ ನನ್ನ ಮುಖದಲ್ಲಿ ಎಷ್ಟು ಗಾಯ ಆಗಿದೆ, ಮೈ ತುಂಬ ಎಷ್ಟು ಗಾಯ ಆಗಿದೆ ಅಂತ ಹೇಳಿ ಸ್ವಲ್ಪ ನೋಡು, ನಿನ್ನಿಂದಾದ ಗಾಯಕ್ಕೆ ನೀನೇ ಮೆಡಿಸಿನ್ ಹಚ್ಚಬೇಕು, ಸುಮ್ಮನೆ ಮೆಡಿಸಿನ್ ಹಚ್ಚು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನೋಡು ವಿಕ್ರಮ್, ಇದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ, ನಾನಾಗಿ ಕಂಪ್ಲೇಂಟನ್ನು ಕೊಟ್ಟಿಲ್ಲ, ನನಗೆ ಎಲ್ಲರೂ ಕೂಡ ತುಂಬಾ ಬಲವಂತ ಮಾಡಿದರು, ಹಾಗಾಗಿ ನಾನು ಕಂಪ್ಲೇಂಟನ್ನು ಕೊಡಬೇಕಾಯಿತು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏನು ಇದರಿಂದ ಇವಾಗ ತಪ್ಪಿಸ್ಕೊಳ್ಬೇಕು ಅಂತ ಹೇಳಿ ನಾಟಕ ಮಾಡ್ತಾ ಇದ್ದೀಯಾ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ವಿಕ್ರಮ್, ಸತ್ಯ ಹೇಳ್ತಾ ಇದ್ದೀನಿ, ನನಗೆ ನಾಟಕ ಮಾಡುವ ಅವಶ್ಯಕತೆ ಏನೂ ಇಲ್ಲ, ನಿಜ ಹೇಳ್ತಾ ಇದ್ದೀನಿ, ಈ ಕಂಪ್ಲೇಂಟನ್ನು ನಾನಾಗಿ ಕೊಟ್ಟಿಲ್ಲ, ನನಗೆ ಬಲವಂತ ಮಾಡಿದರು ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಕೋಪ ಬಂದು ಗೋಡೆಗೆ ತಲೆಯನ್ನು ಚಚ್ಕೊಳ್ತಾನೆ. ಆವಾಗ ನೋವಾಗಿ ಅಮ್ಮ ಅಂತ ಕೂಗಿದಾಗ ವೇದನಿಗೆ ತುಂಬಾ ಬೇಜಾರಾಗುತ್ತೆ. ನೋಡು ವಿಕ್ರಮ್, ನಾನು ನಿನಗೆ ಮೆಡಿಸಿನ್ನ ಹಚ್ತೀನಿ, ಆದರೆ ನೀವು ನೀನು ತಕ್ಷಣ ಇಲ್ಲಿಂದ ಹೊರಡಬೇಕು ಅಂತ ಹೇಳಿ ಮೆಡಿಸಿನನ್ನು ಹುಡುಕ್ತಾ ಇದ್ದಾಳೆ. ಈ ಕಡೆ ದೇವಕಿಗೆ ಈ ವೇದ ಎಲ್ಲೋದ್ಲು, ಇನ್ನೂ ಬಂದೇ ಇಲ್ವಲ್ಲ, ಆ ವಿಕ್ರಮ್ ಕೂಡ ಬಂದಿದ್ದಾನೆ, ಏನೋ ನಡೆಸ್ತಾ ಇರಬೇಕು ಅಂತೇಳಿ ಐಶು ನಾನು ಹೀಗೆ ಹೋಗಿ ಹಾಗೆ ಬಂದುಬಿಡ್ತೀನಿ ಅಂತ ಹೇಳಿ ಅಲ್ಲಿಂದ ಕ್ಯಾಂಡಲ್ ತಗೊಂಡು ವೇದ ಇರುವಲ್ಲಿಗೆ ಬರ್ತಾಳೆ. ನಂತರ ವೇದನ ಹತ್ರ ವೇದ ದೇವಕಿನ ನೋಡಿ ಗಡಿಬಿಡಿಗೊಂಡು ಮೆಡಿಸಿನನ್ನು ತೆಗೆದು ಹಿಂದೆ ಅಡಗಿಸ್ಕಿಟ್ಕೊಳ್ತಾಳೆ. ಆವಾಗ ದೇವಕಿ ಕೇಳ್ತಾಳೆ, ಅಲ್ಲ ನೀನು ಕ್ಯಾಂಡಲ್ ತರ್ತೀಯ ಅಂತ ನಾವೆಲ್ಲರೂ ಕೂಡ ತುಂಬಾ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ, ಆದರೆ ನೀನಿಲ್ಲಿ ಏನು ಮಾಡ್ತಿದ್ದೀಯಾ ಅದು ಅಲ್ಲದೆ ಏನು ಹುಡುಕ್ತಾ ಇದೆಯಲ್ಲ, ಕೈಯಲ್ಲೇನೋದು ಅಂತ ಕೇಳಿದಾಗ ದೇವಕಿ ವೇದ ಹೇಳ್ತಾಳೆ, ಇಲ್ಲ ಚಿಕ್ಕಮ್ಮ ಏನೂ ಇಲ್ಲ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ನೋಡುವ ಕೈಯಲ್ಲೇನು ಇದೆಯಲ್ಲ, ಏನು ತೋರಿಸು ನೋಡುವ ಅಂತ ಹೇಳಿದಾಗ ಅದು ಟ್ಯಾಬ್ಲೆಟ್ ಮೆಡಿಸಿನ್ ಮೆಡಿಸಿನ್ ಅಂತ ಹೇಳ್ತಾಳೆ. ಆವಾಗ ಟ್ಯಾಬ್ಲೆಟಾ ಮೆಡಿಸಿನ್ನ ಏನು ಹಾಗಂದರೆ ಅಂತ ಕೇಳಿದಾಗ, ಏನಿಲ್ಲ ಚಿಕ್ಕಮ್ಮ, ನನಗೆ ಆರಾಮಿರಲಿಲ್ಲ ಹಾಗಾಗಿ ನನಗೆ ಅಂತ ಹೇಳಿದಾಗ, ಏನು ನಾನು ಕೇಳಿದ ಪ್ರಶ್ನೆಗೆ ನಿನಗೆ ತಲೆ ಗಿರಗಿರ ಹಾಗೆ ಸ್ಟಮಕ್ ಎಲ್ಲ ಉರಿದು ಕಾಲು ಕೈ ಕೈ ಗಡಗಡ ಅಂತ ಇರಬೇಕಲ್ವಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಯಾಕೆ ಚಿಕ್ಕಮ್ಮ ನನಗೆ ಯಾಕೆ ಹಾಗೆ ಆಗಬೇಕು, ಹಾಗೇನೂ ಇಲ್ಲ, ನಾನು ಕ್ಯಾಂಡಲನ್ನು ತರ್ತೀನಿ ನೀವು ಹೋಗಿ ಅಂತ ಹೇಳ್ತಾಳೆ. ಈ ಕಡೆ ವಿಶ್ವ ವಿಕ್ರಮ್ ಹೊಡೆದಿರೋದನ್ನು ನೆನೆಸ್ಕೊಂಡು ಹಾಗೆ ವಿಕ್ರಮ್ ಮಾಡಿರುವ ಅವಮಾನನ ನೆನಪು ಮಾಡಿಕೊಂಡು ತುಂಬಾ ಕೋಪದಿಂದ ರೋಡಲ್ಲೇ ಡ್ರಿಂಕ್ಸನ್ನು ಮಾಡ್ತಾ ಇರ್ತಾನೆ. ನಂತರ ಹೇಳ್ತಾನೆ, ಎಷ್ಟು ಧೈರ್ಯ ವಿಕ್ರಮ್ ನಿನಗೆ, ಎಷ್ಟು ಧೈರ್ಯ ಇದ್ದರೆ ನೀನು ನನಗೆ ಚಾಲೆಂಜ್ ಆಗ್ತಿದ್ಯಾ, ನೀನೊಬ್ಬ ಪುಡಿ ಪುಡಿ ರೌಡಿ, ನಾನು ಕಾಕಿ ಹಾಕಿರುವ ಪೊಲೀಸು, ನೀನೇ ನನಗೆ ಚಾಲೆಂಜ್ ಆಗ್ತಿದ್ಯಲ್ಲ, ಇಷ್ಟು ದಿನ ನಾನು ಇದನ್ನು ಬರೀ ಪ್ರೊಫೆಷ್ನಲಿ ತಗೊಂಡಿದ್ದೆ, ಆದರೆ ಇನ್ಮೇಲೆ ನಾನು ನಿನ್ನನ್ನು ಬರೀ ಪರ್ಸ್ನಲಾಗಿ ತಗೊಳ್ತೀನಿ, ನೋಡ್ತಾ ಇರು, ನಿನ್ನ ಸಾಮ್ರಾಜ್ಯ ಕಟ್ತೀಯಾ ಕಟ್ಟು, ನೀನು ಎಷ್ಟೇ ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ರು ಅದು ನನಗೆ ನಾನು ಎಡಗಾಲಿಗೆ ಹಾಕುವ ಚಪ್ಪಲಿಗೆ ಸಮ, ಅದೇ ಚಪ್ಪಲಿಂದ ನಾನು ಆ ಸಾಮ್ರಾಜ್ಯನ ಹುಸ್ಕಾಕ್ತೀನಿ, ನೋಡ್ತಾ ಇರು, ನಿನಗೆ ನೆಮ್ಮದಿಯಾಗಿರ್ಲಿಕ್ಕೆ ಬಿಟ್ಟರೆ ನಾನು ವಿಶ್ವನೇ ಅಲ್ಲ ಅಂತ ಹೇಳಿ ಕೋಪದಿಂದ ಹೇಳ್ತಾ ಇರ್ತಾನೆ. ನಂತರ ಈ ಕಡೆ ದೇವಕಿನ ವೇದ ನೀನು ಹೋಗಿ ಚಿಕ್ಕಮ್ಮ ನಾನು ಬರ್ತೀನಿ ಅಂತ ಹೇಳಿದಾಗ ದೇವಕಿ ಅಲ್ಲೇ ನಾನು ಹೋಗ್ತೀನಿ ಅಂತ ಹೇಳಿ ಅಲ್ಲೇ ಹಿಂದ್ಗಡೆ ಅವಿತ್ಕೊಳ್ತಾಳೆ. ನಂತರ ವೇದ ಮೆಡಿಸಿನ್ ಅಂತ ತಗೊಂಡು ವಿಕ್ರಮ್ ಇರುವಲ್ಲಿಗೆ ರೂಮಿಗೆ ಬರ್ತಾಳೆ. ವಿಕ್ರಮ್ಗೆ ಮೆಡಿಸಿನನ್ನು ಹಚ್ಚದಿರ್ಬೇಕಾದ್ರೆ ವೇದ ವಿಕ್ರಮ್ ಕುತ್ತಿಗೆ ಮೇಲೆ ಗಾಯನ ನೋಡ್ತಾಳೆ. ಆವಾಗ ವೇದ ಹೇಳ್ತಾಳೆ, ಇನ್ನು ಎಲ್ಲೆಲ್ಲ ಗಾಯ ಆಗಿದೆ, ಮೈ ತುಂಬ ಗಾಯ ಆಗಿದೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹ್ಞೂ ಮೈ ತುಂಬ ಗಾಯ ಆಗಿದೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅದು ಸರಿ ಈ ಗಾಯನೆಲ್ಲ ಗಾಯ ಎಲ್ಲ ಹೇಗಾಯಿತು ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಇನ್ನೇಗಾಗುತ್ತೆ, ನೀನು ಕೊಟ್ಟಿದ್ದೆಲ್ಲ ಕಂಪ್ಲೇಂಟು ಅದರ ಪರಿಣಾಮ ಇದು, ಪೊಲೀಸ್ನವ್ರು ಕೊ ಸರಿಯಾಗಿ ಹೊಡೆದಿದ್ದಾರೆ ಅಂತ ಹೇಳಿದಾಗ ವೇದನಿಗೆ ತುಂಬಾ ಬೇಜಾರಾಗಿ ಶರ್ಟ್ ಬಿಚ್ಚು ನೀನು ಅಂತ ಹೇಳಿದಾಗ, ಏ ಶರ್ಟ್ ಬಿಚ್ಚುದು ಅದೆಲ್ಲ ಆಗೋದಿಲ್ಲ ಅಂತ ಹೇಳಿದಾಗ, ಮರಯ್ಯ ನಾನು ಮೆಡಿಸಿನನ್ನು ಹಚ್ಚಬೇಕು, ನೀನು ಶರ್ಟ್ ತೆಗಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನೀನೇನು ಡಾಕ್ಟ್ರ್ ಅಂತ ಹೇಳಿದಾಗ, ಆದರೆ ನೀನು ಪೇಷಂಟ್ ಅಂತ ವೇದ ಹೇಳ್ತಾಳೆ, ನೀನು ಸುಮ್ಮನೆ ಶರ್ಟ್ ತೆಗಿ, ಇವಾಗ ನಾನು ಮೆಡಿಸಿನನ್ನು ಹಚ್ಚಲೇಬೇಕು ಅಂತ ಹೇಳಿದಾಗ ವಿಕ್ರಮ್ ಶರ್ಟನ್ನು ತೆಗಿತಾನೆ. ನಂತರ ವೇದ ಮೆಡಿಸಿನನ್ನು ಹಚ್ತಾ ಮನಸ್ಸಲ್ಲೇ ಹೇಳ್ಕೊಳ್ತಾಳೆ, ಸಾರಿ ವಿಕ್ರಮ್, ನಿನಗೆ ಇಷ್ಟೆಲ್ಲ ಗಾಯ ಆಗಲಿಕ್ಕೆ ನಾನೇ ಕಾರಣ, ನನಗೆ ನಿಜವಾಗ್ಲೂ ಗೊತ್ತೇ ಇರಲಿಲ್ಲ, ಆದರೆ ಏನು ಮಾಡೋದು, ಇವಾಗಷ್ಟೇ ಪ್ರಣಯ್ ನನಗೆ ಎಲ್ಲ ಸತ್ಯನೂ ಹೇಳ್ದ, ನೀನು ಪ್ರಣೀನ ಸೇವ್ ಮಾಡೋಕ್ಕೋಗಿ ಇಷ್ಟೆಲ್ಲ ಆಯಿತು, ಪ್ರತಿ ಸಲ ನೀನು ಒಳ್ಳೆಯವನು ಅಂತ ಅಂದ್ಕೊಳ್ತಿರ್ಬೇಕಾದ್ರೆ ಏನಾದರೂ ಒಂದು ಎಡವಟ್ಟು ಮಾಡಿ ನೀನು ಕೆಟ್ಟವನು ಅಂತ ಹೇಳಿ ಅಂದ್ಕೊಳ್ಳುವ ಹಾಗೆ ಮಾಡ್ತೀಯ, ಇವಾಗ ನೋಡು ನಿನ್ನ ಬಗ್ಗೆ ಸ್ವಲ್ಪ ಸಾಫ್ಟಾಗಿ ಯೋಚನೆ ಮಾಡ್ತಾ ಇದ್ದೀನಿ, ಅಷ್ಟರಲ್ಲೇ ನೀನು ಇವಾಗ ಪಪ್ಪ ಅಮ್ಮನ ಆ್ಯನಿವರ್ಸರಿ ಸೆಲೆಬ್ರೇಷನ್ ನಡೀತಾ ಇರುವಾಗಲೇ ರೂಮುಗಳು ರೂಮ್ ಒಳಗಡೆ ಬಂದಿದ್ದೀಯಾ, ಇದನ್ನು ಯಾರಾದರೂ ನೋಡಿದರೆ ತುಂಬಾ ರಗಳೆ ಆಗುತ್ತೆ, ಆದರೂ ಕೂಡ ನಿನ್ನ ನೀನು ಕೆಟ್ಟವನ ಒಳ್ಳೆಯವನ ಅಂತ ಹೇಳಿ ನನಗೆ ಸರಿಯಾಗಿ ಅರ್ಥನೇ ಆಗ್ತಾ ಇಲ್ಲ, ಸಾರಿ ವಿಕ್ ಆದರೂ ಮನ್ ಆದರೂ ಮನಸಾರೆ ಕೇಳ್ತಾ ಇದ್ದೀನಿ ಸಾರಿ ವಿಕ್ರಮ್ ಅಂತ, ಮನಸಾರೆ ನಾನು ಸಾರಿ ಕೇಳ್ತಾ ಇದ್ದೀನಿ ವಿಕ್ರಮ್, ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿ ವಿಕ್ರಮ್ ವೇದ ಸಾರಿ ಕೇಳ್ತಾಳೆ. ಇದನ್ನೆಲ್ಲ ದೇವಕಿ ಕಿಟಕಿಯಿಂದಲೇ ನೋಡ್ತಾ ಇರ್ತಾಳೆ. ಆವಾಗ ಇದನ್ನು ನಾನು ಫೋಟೋ ತಗೊಳ್ಬೇಕು ಅಂತ ಹೇಳಿ ದೇವಕಿ ವಿಕ್ರಮ್ಗೆ ವೇದ ಮೆಡಿಸಿನ್ ಹಚ್ತಾ ಇರೋದನ್ನು ಫೋಟೋ ತಗೊಳ್ತಾಳೆ. ನಂತರ ಅಲ್ಲಿಂದ ಮತ್ತೆ ಸೆಲೆಬ್ರೇಷನ್ ಇರುವಲ್ಲಿಗೆ ಹೋಗ್ತಾಳೆ. ಆವಾಗ ಕರೆಂಟ್ ಬರುತ್ತೆ. ಆ ನಂತರ ದೇವ ವೇದನ ಅಮ್ಮ ಉಮಾರು ಹೇಳ್ತಾರೆ, ಅಲ್ಲ ಕರೆಂಟ್ ಬಂತು, ನಮ್ಮ ಮಗಳು ವೇದ ಎಲ್ಲೋದ್ಲು ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಅಯ್ಯೋ ನಿನ್ನ ಮಗಳು ಎಲ್ಲ ಹೋದ್ಲು ಅಂತ ಕೇಳಿದರೆ ಹೋಗಿ ನೋಡಿದ್ರೆ ತಾನೇ ಗೊತ್ತಾಗೋದು. ನಾನು ಹೋಗಿ ನೋಡಿದರೆ ಅವಳು ಈ ಫಸ್ಟ್ ಏಡ್ ಬಾಕ್ಸ್ ಇರುತ್ತಲ್ಲ ಅದನ್ನು ತಗೊಂಡು ರೂಮ್ಗೆ ಹೋದ್ಲು, ಏನೋ ಹುಷಾರಿರ್ಲಿಲ್ವೇನೋ ಮೋಸ್ಟ್ಲಿ ಪಾಪ ಅಂತ ಹೇಳಿದಾಗ ದೇವಕಿ ಮಾತನ್ನು ಕೇಳಿ ವೇದ ಅಮ್ಮ ಪಾಪ ತುಂಬಾ ಗಾಬರಿ ಆಗ್ತಾರೆ. ಫಸ್ಟ್ ಏಡ್ ಬಾಕ್ಸ್ ತಗೊಂಡು ಹೋದ್ರೆ ಯಾಕೆ ಏನಾಯಿತು ಅಂತ ಹೇಳಿದಾಗ ನನಗೇನು ಗೊತ್ತು, ಅದನ್ನು ನೀವೇ ಹೋಗಿ ನೋಡಬೇಕು ಅಂತ ಹೇಳ್ತಾರೆ. ನಾನು ಈ ಕಡೆ ವೇದ ಮಾಡ್ತಿರುವ ಆರೈಕೆ ನೋಡಿ ವಿಕ್ರಮ್ಗೆ ತುಂಬಾ ನೋವಾಗುತ್ತೆ. ನಂತರ ಅಳ್ತಾನೆ. ನಂತರ ವೇದನು ಕೂಡ ವಿಕ್ರಮ್ಗೆ ನನ್ನಿಂದ ಈ ರೀತಿ ನೋವಾಯ್ತಲ್ಲ ಅಂತ ಹೇಳಿ ವೇದ ಕೂಡ ಕಣ್ಣೀರನ್ನು ಹಾಕ್ತಾಳೆ. ಮತ್ತು ಮೆಡಿಸಿನ್ ಎಲ್ಲ ಹಚ್ಚಿ ಆದಮೇಲೆ ವಿಕ್ರಮ್ನ ಹತ್ರ ವೇದ ಹೇಳ್ತಾಳೆ, ಬ್ಯಾಂಡೇಜ್ನೆಲ್ಲ ಹಾಕಿದ್ದೀನಿ, ತುಂಬ ಕೇರ್ಫುಲ್ ಆಗಿ ನೋಡ್ ನೋಡ್ಕೊ ಅಂತ ಹೇಳ್ತಿರ್ಬೇಕಾದ್ರೆ ಡೋರನ್ನು ಬಡ್ದು ಆ ವೇದ ವೇದ ಅಂತ ಹೇಳಿ ವೇದ ಅಮ್ಮ ಪಪ್ಪ ಹಾಗೆ ದೇವಕಿ ಎಲ್ಲರೂ ಕೂಡ ಕೂಗ್ತಾರೆ. ಆವಾಗ ವೇದನಿಗೆ ಗಾಬರಿಯಾಗಿ, ಅಯ್ಯೋ ವಿಕ್ರಮ್, ಅಮ್ಮ ಪಪ್ಪ ದೇವಕಿ ಚಿಕ್ಕಮ್ಮ ಎಲ್ಲರೂ ಕೂಡ ಬಂದರು ಅಂತ ಕಾಣುತ್ತೆ, ತುಂಬಾ ಗಾಬರಿ ಆಗ್ತಿದೆ ನನಗೆ, ನೀನು ಇಲ್ಲಿಂದ ಹೊರಟೋಗು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನೇಕೆ ಹೋಗಬೇಕು, ಅವರಿಂದ ನಾನೇ ನನಗೆ ಇವತ್ತು ಈ ಪರಿಸ್ಥಿತಿ ಬಂದಿರೋದು, ನಾನು ಹೋಗೋದೇ ಇಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಪ್ಲೀಸ್ ವಿಕ್ರಮ್, ನಿನ್ನೆ ನಾವು ನಮ್ಮಿಬ್ಬರನ್ನ ಈ ರೂಮಲ್ಲಿ ನೋಡಿದರೆ ಎಲ್ಲರೂ ಕೂಡ ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ, ಪ್ಲೀಸ್ ವಿಕ್ರಮ್ ಇಲ್ಲಿಂದ ಹೊರಟೋಗು ಅಂತ ಹೇಳಿದಾಗ ನೀನು ಎಷ್ಟೇ ಕೇಳ್ಕೊಂಡ್ರು ಕೂಗಿದ್ರು ಸಹಿತ ನಾನು ಹೋಗೋದಿಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಕೈ ಮುಗಿದು ಬೇಡ್ಕೊಳ್ತಾ ಇದ್ದೆ ಬೇಡ್ಕೊಳ್ತೀನಿ ಬೇಕಾದರೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಬಾಯಲ್ಲಿ ಹೇಳೋದಿಲ್ಲ, ಕೈ ಮುಗಿದು ಬೇಡ್ಕೊ ಅಂತ ಹೇಳಿದಾಗ ವೇದ ಕೈ ಮುಗಿದು ಬೇಡ್ಕೊಳ್ತಾಳೆ. ಆವಾಗ ವಿಕ್ರಮ್, ನೀನು ಎಷ್ಟೇ ಬೇಡ್ಕೊಂಡ್ರು ಕೈಗೆ ಬಿದ್ದು ಕೈ ಮುಗಿದ್ರು ಕಾಲಿಗೆ ಬಿದ್ದರೂ ಸಹಿತ ನಾನು ಇಲ್ಲಿಂದ ಹೊರಟೋಗೋದಿಲ್ಲ, ನನ್ನ ನೋವು ಏನು ಅಂತ ಅವರಿಗೆ ಅರ್ಥ ಆಗೋದು ಬೇಡವಾ, ಅವರಿಗೂ ಸ್ವಲ್ಪ ನೋವಾಗಲೇಬೇಕು, ಅವರಿಗೂ ನೋವಾಗ ನೋವಾದಾಗ ತಾನೇ ನಮ್ಮ ನಮ್ಮ ನೋವು ಬೇರೆಯವರ ನೋವು ಏನು ಅಂತ ಅರ್ಥ ಆಗೋದು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಪ್ಲೀಸ್ ವಿಕ್ರಮ್ ಹೋಗು ಅಂತ ಹೇಳಿದಾಗ ನಾನು ನೀನು ಎಷ್ಟೇ ಹೇಳಿದರೂ ನಾನು ಹೋಗೋದಿಲ್ಲ ಅಂತ ಹೇಳ್ತಾನೆ. ಆವಾಗ ವೇದನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ, ಅದಕ್ಕೆ ನಾನು ಹೇಳೋದು ನೀನು ಕೆಟ್ಟವನು ಅಂತ ಹೇಳಿ, ಅದಕ್ಕೆ ನಾನು ನಿನ್ನನ್ನು ನಂಬೋದಿಲ್ಲ ಅಂತ ಹೇಳಿ ವೇದ ಬಾಗಿಲನ್ನು ತೆಗೆದು ಹೊರಗಡೆ ಹೋಗ್ತಾಳೆ. ಆವಾಗ ವೇದ ಅಮ್ಮ ಕೇಳ್ತಾರೆ, ಏನಾಯಿತು ವೇದ, ಯಾಕೆ ಮೆಡಿಸಿನನ್ನು ತಗೊಂಡು ತಗೊಳ್ತಾ ಇದ್ದೀಯ ಅಂತ ಕೇಳಿದಾಗ, ಅಮ್ಮ ನನಗೆ ಸ್ವಲ್ಪ ಹೊಟ್ಟೆ ನೋವು, ಹಾಗಾಗಿ ಒಂದು ಟ್ಯಾಬ್ಲೆಟನ್ನು ತಗೊಂಡೆ ಅಂತ ಹೇಳಿದಾಗ ಪಾಪ ಕೇಳ್ತಾರೆ, ಹೊಟ್ಟೆ ನೋವು ಹಾಗಾದರೆ ಹಾಸ್ಪಿಟ್ಲಿಗೆ ಹೋಗುವ ಬಾ ಅಂತ ಹೇಳಿದಾಗ, ಇಲ್ಲ ಪಾಪ ನಾನು ಟ್ಯಾಬ್ಲೆಟನ್ನು ತಗೊಂಡಾಯಿತು, ನೀವು ಹೋಗು, ನೀವು ಇಲ್ಲಿಂದ ಹೋಗಿ ನಾನು ಬರ್ತೀನಿ ಅಂತ ಹೇಳ್ತಾಳೆ. ಆವಾಗ ದೇವಕಿ ಹೇಳ್ತಾಳೆ, ಹೊಟ್ಟೆ ನೋವು ನನಗೆ ಯಾಕೋ ಹಾಗೆ ಅನಿಸ್ತಾ ಇಲ್ವಲ್ಲ, ಒಂದು ನಿಮಿಷ ತಾಳು ನಾನೇ ಹೋಗಿ ನೋಡ್ತೀನಿ ಅಂತ ಹೇಳಿ ಒಳಗಡೆ ರೂಮ್ನಲ್ಲೇ ಹುಡುಕ್ತಾಳೆ. ನಂತರ ವಿಕ್ರಮ್ ಇಲ್ಲಿದ್ದಾನೆ ಅಲ್ಲಿದ್ದಾನೆ ಇಲ್ಲಿದ್ದಾನೆ ಅಂತ ಹೇಳಿ ಡಿಶುಮ್ ಡಿಶುಮ್ ಅಂತ ಮಾಡ್ತಾಳೆ. ಆವಾಗ ಏನು ಅವಳು ವಿಕ್ರಮ್ ಅವಳಿಗೆ ಕಾಣಿಸೋದಿಲ್ಲ. ಆವಾಗ ವೇದ ಪಪ್ಪ ಹೇಳ್ತಾರೆ, ಏನೇ ಮಾಡ್ತಿದ್ದೀಯ ದೇವಕಿ ಅಲ್ಲಿ ಅಂತ ಹೇಳಿದಾಗ, ಅದು ಬಾವ ಇಲ್ಲಿ ಒಂದು ಬೆಕ್ಕು ಬಂದಿದ್ದು ಮಿಯಾವ್ ಮಿಯಾವ್ ಅಂತ ಹೇಳ್ತಾ ಇದೆ, ಅದೇ ಇಲ್ಲಿ ಏನಾದರೂ ಇದೆಯಾ ಅಂತ ಹೇಳಿ ನೋಡ್ತಾ ಇದ್ದೀನಿ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಬೆಕ್ಕ ನಾವೆಲ್ಲರೂ ಇಷ್ಟು ಜನ ಹೊರಗಡೆ ಇರಬೇಕಾದ್ರೆ ಬೆಕ್ಕು ಹೇಗೆ ಒಳಗಡೆ ಬರುತ್ತೆ, ನಿನ್ನ ಬಾ ಸುಮ್ಮನೆ ಹೊರಗಡೆ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಹೌದಲ್ವಾ, ಆದರೆ ಇಲ್ಲಿ ಬೆಕ್ಕು ಇಲ್ವಲ್ಲ ಅಂತ ಹೇಳಿ ಮನಸ್ಸಲ್ಲಿ ಅಂದ್ಕೊಂಡು, ನನಗೆ ಚಳ್ಳೆಹಣ್ಣನ್ನು ತಿನ್ನಿಸ್ತಾ ಇದೀಯ ವಿಕ್ರಮ್, ಬಿಡೋದಿಲ್ಲ ನಿನ್ನನ್ನು, ನಿನ್ನನ್ನು ಎಲ್ಲಿದ್ದೀಯ, ನಿನ್ನನ್ನು ಹೇಗೂ ಫೋಟೋ ತೆಗೆದಿಟ್ಕೊಂಡಿದ್ದೀಯಲ್ಲ, ನಿಮ್ಮಿಬ್ಬರನ್ನು ಕಳ್ಳಾಟ ಬಯಲು ಮಾಡೇ ಮಾಡ್ತೀನಿ ಅಂತ ಹೇಳ್ತಾಳೆ. ನಂತರ ದೇವಕಿ ಒಳಗಡೆ ಹೋದಾಗ ವೇದನಿಗೆ ತುಂಬಾ ಟೆನ್ಷನ್, ಭಯ ಭಯ ಸ್ಟಾರ್ಟ್ ಆಗುತ್ತೆ. ವೇದ ಪಪ್ಪ ಅಮ್ಮ ನೀವು ಹೋಗಿ ನಾನು ಬರ್ತೀನಿ ಅಂತ ಹೇಳ್ತಾಳೆ. ನಂತರ ದೇವಕಿ ಒಳಗಿರುವುದನ್ನು ಒಳಗಡೆ ಇರುವುದನ್ನು ನೋಡಿ ವೇದ ಹೊರಗಡೆನೆ ನಿಂತ್ಕೊಂಡು ಗಾಬರಿಯಿಂದ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.